Happy Holi ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ತುಂಬ ಕ್ರಂಚಿಯಾಗಿ ರಸಭರಿತವಾಗಿರುವಂತಹ ಒಂದು ಫೆಸ್ಟಿವಲ್ ಸ್ಪೆಷಲ್ ಮಿಠಾಯಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆಲ್ಲ. So hello everyone, welcome to the Ridi's recipes. ಮೊದಲಿಗೆ ಒಂದು ಅಗಲವಾಗಿರೋ ಪಾತ್ರೆಗೆ 2.5 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪಲ್ಲಿ 120 ಗ್ರಾಮಷ್ಟು ಮೈದಾ ತೊಗೊಂಡ್ರೆ 2.5 ಕಪ್ ಅಂದರೆ ಸುಮಾರು 300 ಗ್ರಾಮಷ್ಟು ಮೈದಾ ತೊಗೊಂಡಿದ್ದೀನಿ. ಈಗ ಇದಕ್ಕೆ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. 3 ಟೇಬಲ್ ಸ್ಪೂನ್ ತುಂಬ ತುಂಬ ಹಾಕ್ಕೊಂಡಿದ್ದೀನಿ. ಅರೌಂಡ್ 40 ಗ್ರಾಮ್ಸ್ ಅಷ್ಟು ತುಪ್ಪ ಇದೆ ಇದಕ್ಕೆ. ಇದರಲ್ಲಿ ಒಂದು ಕಾಲು ಚಮಚದಷ್ಟು, ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಪೌಡರ್ ಇಲ್ಲ ಅಂದರೆ ಬೇಕಿಂಗ್ ಸೋಡಾ ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ತುಪ್ಪ ಬೇಡ ಅನಿಸಿದ್ರೆ ಅಷ್ಟೇ ಕ್ವಾಂಟಿಟಿಯಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಳ್ಬೋದು. ಈಗ ಇದನ್ನು ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ. ತುಂಬ ಸಾಫ್ಟಾಗೂ ಅಲ್ಲ, ತುಂಬ ಗಟ್ಟಿಯಾಗೂ ಅಲ್ಲ, ನಾರ್ಮಲ್ ಚಪಾತಿ ಹಿಟ್ಟಿನ ಹದಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿರಲಿ ಹಿಟ್ಟು. ಈಗ ಇದನ್ನೊಂದು 10-15 ನಿಮಿಷ ಸ್ವಲ್ಪ ರೆಸ್ಟ್ ಮಾಡೋಕೆ ಬಿಟ್ಬೇಡ. ಈಗ ಬಾಕಿ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಪ್ಯಾನ್ಗೆ 1 ಅಥವಾ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ತುಪ್ಪದಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಒಂದು 40 ಗ್ರಾಮ್ಸಷ್ಟು ಬಾದಾಮಿ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. 40 ಗ್ರಾಮ್ಸಷ್ಟು ಗೋಡಂಬಿ ಇಟ್ಕೊಂಡಿದ್ದೆ. ಎರಡನ್ನೂ ಸ್ವಲ್ಪ ನೀಟಾಗಿ ಹುರ್ಕೊಳ್ಳೋಣ. ಗ್ಯಾಸ್ ಸಿಮ್ ಮಾಡ್ಕೊಂಡು ಹುರ್ಕೊಳ್ಳೋಣ. ಸೊ ಈ ರೀತಿ ಸಿಮ್ ಮಾಡ್ಕೊಂಡು ಹುರ್ಕೊಂಡಾಗ ಅದರದ್ದು ಕ್ರಂಚಿನೆಸ್ ಹಾಗೆ ಇರುತ್ತೆ. ಮಿಠಾಯಿ ರೆಡಿ ಆದಮೇಲೆ ಕೂಡ ಅದರದ್ದು ಡ್ರೈ ಫ್ರೂಟ್ಸ್ದು ಕ್ರಂಚಿನೆಸ್ ಹಾಗೆ ಇರುತ್ತೆ ಅಂತ, ನಾವು ಮಿಠಾಯಿ ತಿನ್ನುವಾಗ ಡ್ರೈ ಫ್ರೂಟ್ಸ್ ಎಲ್ಲ ಬಾಯಿಗೆ ಸಿಗುತ್ತಲ್ಲ, ಅವಾಗ ಅದೆಲ್ಲ ಕ್ರಂಚಿಯಾಗೇ ಇರುತ್ತೆ ಅಂತ ಈ ರೀತಿ ಸಿಮ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಸುಡೋಕೆ ಬಿಡಬೇಡಿ. ನಾನೊಂದು ಸ್ವಲ್ಪ ಗ್ಯಾಸ್ ಫಾಸ್ಟಾಗಿತ್ತು ಅಂತ ಗ್ಯಾಸ್ ಆಫ್ ಮಾಡಿಕೊಂಡು ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಆನ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ 1 ಅಥವಾ 2 ಟೇಬಲ್ ಸ್ಪೂನಷ್ಟು ದ್ರಾಕ್ಷಿ ಹಾಕ್ಕೊಂಡಿದ್ದೆ. ಮತ್ತು ಅರ್ಧ ಕಪ್ನಷ್ಟು ಡೆಸಿಕೇಟೆಡ್ ಕೋಕೋನಟ್ ಹಾಕ್ಕೊಂಡಿದ್ದೀನಿ. ಡೆಸಿಕೇಟೆಡ್ ಕೋಕೋನಟ್ ಅಥವಾ ಮನೇಲಿರೋ ಕೊಬ್ಬರಿ ಕೂಡ ತುರಿದು ಹಾಕ್ಕೊಳ್ಬೋದು. ಇದನ್ನು ಕೂಡ ಒಂದು ಸ್ವಲ್ಪ ಸಿಮ್ ಮಾಡಿಕೊಂಡು ಗ್ಯಾಸು ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು 200 ಗ್ರಾಮ್ಸಷ್ಟು ಕೋವಾ ಇಟ್ಕೊಂಡಿದ್ದೆ. ಈ ಕೋವಾ ರೆಡಿಮೇಡು, ನಿಮಗೆ ಮನೇಲಿ ಬೇಕಾದ್ರೂ ಕೋವಾ ಮಾಡ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ಬರೋ ರೆಸಿಪೀಸಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಮನೇಲಿ ಇನ್ಸ್ಟೆಂಟಾಗಿ ಮಿಲ್ಕ್ ಪೌಡರ್ ಯೂಸ್ ಮಾಡಿಕೊಂಡು ಕೋವಾ ಕೂಡ ಮಾಡ್ಕೊಳ್ಬೋದು. ಇದು ರೆಡಿಮೇಡ್ ಕೋವಾ. ಇದು 200 ಗ್ರಾಮ್ಸ್ ಅಷ್ಟಿತ್ತು. ಇದನ್ನು ಹಾಕ್ಕೊಂಡು 1 ನಿಮಿಷ ಸುಮ್ಮನೆ ಮಿಕ್ಸ್ ಮಾಡ್ಕೊಳ್ಳೋಣ ಸಾಕು. ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಇದನ್ನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕಿನ್ನ ಸಕ್ಕರೆ ಹಾಕ್ಕೊಳ್ಳೋದಿದೆ, ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳೋಣ ಅಂತ ಅದನ್ನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ 1.5 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಪಾಕ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ 3/4 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಎಷ್ಟಿತ್ತು ಅದರ ಅರ್ಧದಷ್ಟು ನೀರು ಹಾಕ್ಕೊಂಡು ಪಾಕ ಮಾಡ್ಕೊಳ್ಳೋಣ. ಇದಕ್ಕೆ 2 ಏಲಕ್ಕಿನ ಹಾಗೆ ಜಜ್ಜಿ ಸುಮ್ಮನೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಪೌಡರ್ ಮಾಡ್ಕೊಂಡಿಲ್ಲ. ಒಂದು 1/4 ಚಮಚದಷ್ಟು, ಸುಮ್ಮನೆ ಒಂದು ಪಿಂಚಷ್ಟು ಯೆಲ್ಲೋ ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ. ಕೇಸರಿ ಇದ್ದರೆ ಕೇಸರಿ ದಳಗಳು ಕೂಡ ಹಾಕ್ಕೊಳ್ಬೋದು. ನಾನು ಫುಡ್ ಕಲರ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಒಂದು 3ರಿಂದ 4 ನಿಮಿಷದವರೆಗೂ ಕುದಿಸ್ಕೊಂಡಿದ್ದೀನಿ. ಜಸ್ಟ್ ಸಕ್ಕರೆ ಎಲ್ಲ ಅದರಲ್ಲಿ ಕರಗಬೇಕಷ್ಟೇ. ಪಾಕ ಬರೆಸ್ಕೊಳ್ಳೋದೆಲ್ಲ ಬೇಡ, ಒಂದೆಳೆ ಎರಡೆಳೆ ಆ ಥರ ಪಾಕ ಎಲ್ಲ ಬರೆಸ್ಕೊಳ್ಳೋದು ಬೇಡ. ಸಕ್ಕರೆ ಎಲ್ಲ ಅದರಲ್ಲಿ ಕುದಿದಾದ್ಮೇಲೆ ಒಂದು ಸ್ವಲ್ಪ ಕೈಯಲ್ಲಿ ಅಂಟೋ ಥರ ಅನಿಸುತ್ತದು, ಆ ರೀತಿ ಆದರೆ ಸಾಕು.
ಈಗ ಇಲ್ಲಿ ಫಿಲ್ಲಿಂಗಿಗೆ ಅಂತ ಮಿಶ್ರಣ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್ ನಾವು, ಅದು ಕೂಡ ತಣ್ಣಗಾಗಿದೆ. ಇದರಲ್ಲಿ ಒಂದು 1/4 ಕಪ್ಪಷ್ಟು ಸಕ್ಕರೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ಥರ. ಇದು ಒಂದು ಸ್ವಲ್ಪ ಈ ಥರ ಉಂಡೆ ಕಟ್ಟೋ ಹದಕ್ಕೆ ರೆಡಿಯಾಗಿದೆ. ತುಂಬ ಉದುರುದ್ರಾಗಿಲ್ಲ, ತುಂಬ ಸಾಫ್ಟಾಗೂ ಇಲ್ಲ, ಕರೆಕ್ಟಾಗಿ ರೆಡಿಯಾಗಿದೆ ಇದು. ಸಕ್ಕರೆ ತಣ್ಣಗಾದ್ಮೇಲೆ ಆ್ಯಡ್ ಮಾಡ್ಕೊಳ್ಳಿ, ಮುಂಚೆನೇ ಆ್ಯಡ್ ಮಾಡಿಕೊಂಡ್ರೆ ನೀರು ನೀರಾಗಿ ಆಗಿಬಿಡುತ್ತೆ. ಅದರಿಂದ ಈ ಕೊನೆಯನ್ನೆಲ್ಲ ತಣ್ಣಗಾಗಿದ್ದಾದ್ಮೇಲೆ ಸಕ್ಕರೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮೈದಾ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದು ಕೂಡ ಚೆನ್ನಾಗಿ ನೆಂದು ರೆಡಿಯಾಗಿದೆ. ಈಗ ಒಂದು ಚಪಾತಿ ಉಂಡೆ ಅಷ್ಟೇ ರೆಡಿ ಮಾಡಿಕೊಂಡು ಅದನ್ನು ಈ ರೀತಿ ಚಪಾತಿ ಥರನೇ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ತೆಳ್ಳಗೆ ಇರಲಿ, ತುಂಬ ಚಪಾತಿ ಥರ ತುಂಬ ತೆಳ್ಳಗಲ್ದೆ ಹೋದರೂ ಪೂರಿ ಥರ, ಪೂರಿ ಎಷ್ಟು ದಪ್ಪ ಇರುತ್ತೆ ಫ್ರೆಂಡ್ಸ್ ಅಷ್ಟು ದಪ್ಪಕ್ಕೆ ಇದನ್ನು ಲಟ್ಟಿಸ್ಕೊಳ್ಳೋಣ. ಇದು ಲಟ್ಟಿಸ್ಕೊಂಡಿದ್ದಾದಮೇಲೆ ಒಂದು ಬೌಲ್ ಅಥವಾ ಯಾವುದಾದ್ರೂ ಒಂದು ಗ್ಲಾಸು, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ದು ಒಂದು ಗ್ಲಾಸ್ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಸ್ವೀಟ್ ಕೂಡ ಒಂದೇ ಸೈಜಲ್ಲಿ ಬರುತ್ತೆ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಫಿಲ್ಲಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಈ ರೀತಿ ಸೆಂಟ್ರಲ್ಲಿ ಇಟ್ಕೊಳ್ಳೋಣ. ಸೆಂಟ್ರಲ್ಲಿ ಇಟ್ಟು ಅದ್ರ ಮೇಲೆ ಇನ್ನೊಂದು ಲಟ್ಸಿರೋದಿತ್ತಲ್ಲ ಅದನ್ನೇ ಅದ್ರ ಮೇಲೆ ಈ ರೀತಿ ಇಟ್ಕೊಂಡು ಪ್ಯಾಕ್ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ ನೀವು, ಸೈಡ್ಸಲ್ಲಿ ಮಾತ್ರ ಅದು ಫಿಲ್ಲಿಂಗ್ ಎಲ್ಲ ಬೀಳ್ದಿರೋ ಥರ ನೋಡ್ಕೊಳ್ಳಿ. ಒಂದ್ರ ಮೇಲೆ ಒಂದಿಟ್ಟು ಈ ರೀತಿ ಪ್ಯಾಕ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕೈ ಒಂದು ಬೆರಳಿಂದ ನೀರಿನ ಸಹಾಯದಿಂದ ಬೇಕಾದರೂ ಈ ರೀತಿ ಪ್ರೆಸ್ ಮಾಡ್ಕೊಳ್ಬೋದು. ಒಂದಕ್ಕೊಂದು ಚೆನ್ನಾಗಿ ಅಂಟ್ಕೊಳ್ಳೋ ಥರ ನೋಡ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆಗೆ ಹಾಕಿದಾಗೆಲ್ಲ ಹರಡ್ಬಿಡುತ್ತೆ, ಎಣ್ಣೆಯಲ್ಲಿ ವೇಸ್ಟ್ ಆಗುತ್ತೆ ಆಮೇಲೆಲ್ಲ. ಸೆಂಟ್ರಲ್ ಫಿಲ್ಲಿಂಗ್ ಇಟ್ಟು ಇನ್ನೊಂದು ಲಟ್ಸಿರೋದಿತ್ತಲ್ಲ ಅದನ್ನು ಅದ್ರ ಮೇಲೆ ಇಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಸೆಂಟ್ರಲ್ ಮಾತ್ರ ಫಿಲ್ಲಿಂಗ್ ಇರುತ್ತೆ ನೋಡಿ. ಈ ರೀತಿ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಸೈಡ್ಸಲ್ಲಿ ಚೆನ್ನಾಗಿ ಅದುಮ್ಕೊಳ್ಳೋಣ, ಪ್ರೆಸ್ ಮಾಡ್ಕೊಳ್ಳೋಣ. ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ನೆಕ್ಸ್ಟು ನಾವು ಕರ್ಜಿಕಾಯಿಗೆಲ್ಲ ಮಾಡ್ತೀವಲ್ಲ ಫ್ರೆಂಡ್ಸ್, ಸೈಡಲ್ಲಿ ಶೇಪ್ ಹೆಂಗೆ ಕೊಟ್ಕೊಳ್ತೀವಿ ಅದೇ ರೀತಿ ಇದಕ್ಕೂ ಶೇಪ್ ಕೊಟ್ಕೊಳ್ತಾ ಹೋಗ್ತೀವಿ. ಮುಂಚೆ ಎಲ್ಲ ಕೈಯಲ್ಲೇ ಮಾಡ್ತಾಯಿದ್ರಲ್ಲ ಕರ್ಜಿಕಾಯಿನ, ಅವಾಗ ಈ ಥರ ಒಂಥರ ಜಡೆ ಹಾಕ್ದಂಗೆ ಕಾಣಿಸುತ್ತಲ್ಲ, ಆ ಥರ ಶೇಪ್ ಮಾಡಬೇಕು ಇದಕ್ಕೂ ಕೂಡ. ಫಸ್ಟ್ ಒಂದು ಸಲ ಫೋಲ್ಡ್ ಮಾಡಿಕೊಂಡು ಆ ಫಸ್ಟ್ ಫೋಲ್ಡ್ ಮಾಡಿರೋದ್ರ ಎಂಡಿಂಗ್ನ ಇನ್ನೊಂದು ಸಲ ಫೋಲ್ಡ್ ಮಾಡಬೇಕು, ಅಲ್ಲಿಂದ ಇನ್ನೊಂದು ಸಲ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಮತ್ತು ಅದನ್ನಲ್ಲಿ ಪ್ರೆಸ್ ಮಾಡಬೇಕು, ಅವಾಗ ಅದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ, ಎಲ್ಲಾದರೂ ಓಪನ್ ಆಗಿಬಿಟ್ರೆ ಎಣ್ಣೆನಲ್ಲಿ ಮತ್ತೆ ಎಲ್ಲ ಪಜೀತಿ ಆಗಿಬಿಡುತ್ತೆ ನಿಮಗೆ, ಗೊತ್ತಾಗ್ತಾ ಇದೆಯಲ್ಲ. ಫಸ್ಟ್ ಒಂದು ಸಲ ಫೋಲ್ಡ್ ಮಾಡಿ ಆ ಫೋಲ್ಡ್ ಮಾಡಿರೋ ಎಂಡಿಂಗಲ್ಲಿ ಇನ್ನೊಂದು ಸಲ ಫೋಲ್ಡ್ ಮಾಡಬೇಕು, ಗೊತ್ತಾಗ್ತಾ ಇದೆಯಲ್ಲ ನೋಡಿ. ಈ ರೀತಿ ಬರುತ್ತೆ. ಈ ರೀತಿ ಸ್ವಲ್ಪ ಮಾಡೋಕ್ಕೆ ಕಷ್ಟ ಅಂತ ನೋಡಿದ್ರೆ ಅನಿಸ್ತದೆ ನಿಮಗೆ, ನೀವು ಮಾಡಿದ್ರೆ ಡೆಫಿನೆಟಾಗಿ ಮಾಡ್ಬೋದು, ಟ್ರೈ ಮಾಡ್ಬೋದು ಒಂದ್ಸಲ. ನೋಡೋಕ್ಕಷ್ಟೇ ಕಷ್ಟ ಅನಿಸ್ತದೆ ನೋಡಿ. ಈ ರೀತಿ ಫಸ್ಟು ಎಡ್ಜಲ್ಲೆಲ್ಲ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.
ಒಂದ್ರ ಮೇಲೆ ಒಂದು ಇಟ್ಟಿದ್ದಾದಮೇಲೆ ಲೇಯರ್ಸ್ನ ಫಸ್ಟ್ ಪ್ರೆಸ್ ಮಾಡ್ಕೊಳ್ಳಿ, ಆಮೇಲೆ ಒಂದು ಸಲ ಫೋಲ್ಡ್ ಮಾಡ್ಕೊಳ್ಳಿ ಎಂಡಿಂಗಲ್ಲಿ. ಆ ಫಸ್ಟ್ ಫೋಲ್ಡ್ದು ಎಂಡಿಂಗಲ್ಲಿ ಸೆಕೆಂಡ್ ಫೋಲ್ಡ್ ಮಾಡ್ಕೊಳ್ಬೇಕು, ಸೆಕೆಂಡ್ ಫೋಲ್ಡ್ದು ಎಂಡಿಂಗಲ್ಲಿ ಥರ್ಡ್ ಫೋಲ್ಡ್ ಮಾಡ್ಕೊಳ್ಬೇಕು. ಗೊತ್ತಾಗ್ತದಲ್ಲ? ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಹೋಗೋದಷ್ಟೇ, ಏನಿಲ್ಲ. ಫೋಲ್ಡ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಳ್ಳಿ, ಫೋಲ್ಡ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಳ್ಳಿ, ಈ ರೀತಿ ಗೊತ್ತಾಗ್ತದಲ್ಲ? ಇದೇ ರೀತಿ ಎಲ್ಲನೂ ಮಾಡ್ಕೊಂಡು ರೆಡಿ ಮಾಡ್ಕೊಳ್ತೀನಿ ನಾನು. ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಒಂದೇ ಸಲ ಎಲ್ಲ ಎಣ್ಣೆಗೆ ಹಾಕ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ಒಂದು ವೆಟ್ ಕ್ಲಾತ್ ತೊಗೊಂಡು ಅದ್ರ ಮೇಲೆ ಮುಚ್ಚಿಟ್ಟಿದ್ದೆ, ಡ್ರೈ ಆಗಿಬಿಡುತ್ತೆ ಅಂತ. ಈಗ ಎಲ್ಲ ಒಂದೊಂದೇ ಎಣ್ಣೆಗೆ ಹಾಕ್ಕೊಳ್ತಾ ಹೋಗೋಣ. ಎಣ್ಣೆ ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೆ, ಬಿಸಿಯಾಗಿದೆ. ಈಗ ತುಂಬ ಕಾಯಿಸೋದು ಬೇಡ ಎಣ್ಣೆ, ಸ್ವಲ್ಪ ಮೀಡಿಯಮ್ ಬಿಸಿ ಇರಬೇಕಾದ್ರೆ ಎಣ್ಣೆಗೆ ಹಾಕ್ಕೊಳ್ತಾ ಹೋಗೋಣ. ಸ್ಟಾರ್ಟಿಂಗಲ್ಲಿ ಒಂದು 4 ಹಾಕ್ಕೊಂಡಿದ್ದೆ. ಎಣ್ಣೆಗೆ ಹಾಕಿದ ತಕ್ಷಣ ಅದನ್ನೇನು ಇದು ಮಾಡೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಅದು ಎಣ್ಣೆಯಲ್ಲಿ ಸ್ವಲ್ಪ ಬೆಂದಿದ್ದಾದಮೇಲೆ ಅದನ್ನು ಫ್ಲಿಪ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ, ಎರಡೂ ಸೈಡು ಗೋಲ್ಡನ್ ಕಲರ್ ಆಗೋವರೆಗೂ ಬೇಯಿಸ್ಕೊಳ್ಳಿ ಅದನ್ನು. ಈಗ ಫಸ್ಟು 5 ಹಾಕ್ಕೊಂಡಿದ್ದೀನಿ. ಒಂದು ಅಥವಾ 2 ನಿಮಿಷದವರೆಗೂ ಅದನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಬಿಟ್ಬಿಡಿ ಸ್ವಲ್ಪ ಎಣ್ಣೆಯಲ್ಲಿ. ಚೆನ್ನಾಗಿ ಸ್ವಲ್ಪ ಬೆಂದಿದೆ ಅಂತ ಅನಿಸುತ್ತಲ್ಲ ನಿಮಗೆ, ಆವಾಗ ಅದನ್ನು ಫ್ಲಿಪ್ ಮಾಡಿ ಎರಡೂ ಕಡೆ ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಗ್ಯಾಸು ಸ್ಟಾರ್ಟಿಂಗಲ್ಲಿ ಸಿಮ್ಮೆ ಇಟ್ಕೊಂಡಿರಿ. ಸ್ವಲ್ಪ ಎರಡೂ ಕಡೆ ಕೆಂಪಗಾಗಿದ್ದಾದಮೇಲೆ ಮಾತ್ರ ಕೊನೆಯಲ್ಲಿ ಒಂದು ಸಲ ಸ್ವಲ್ಪ ಫಾಸ್ಟ್ ಮಾಡಿಕೊಂಡು 1 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಒಂದು ರೌಂಡ್ ಚೆನ್ನಾಗಿ ಬೇಯೋಕ್ಕೆ ಸುಮಾರು 4ರಿಂದ 5 ನಿಮಿಷ ಆಗಿತ್ತು. ಫುಲ್ ಗ್ಯಾಸ್ ಸಿಮ್ ಇಟ್ಕೊಂಡೇ ಬೇಯಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಮ ಕಡೆ ಹೋಳಿ ಹಬ್ಬಕ್ಕೆ ವಿಶೇಷವಾಗಿ ಏನೇನು ಮಾಡ್ತೀರಾ, ಏನೇನು ರೆಸಿಪಿಗಳು ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವು ಯಾವ ಕಡೆಯಿಂದ, ಕರ್ನಾಟಕದ ಯಾವ ಭಾಗದಿಂದ ನಾನು ರೆಸಿಪಿ ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈಗ ಇದೆಲ್ಲ ಒಂದು ಸ್ವಲ್ಪ ಕೆಂಪು ಕಲರ್ ಆಗಿದೆ. ಒಂದೊಂದು ಸಲ ಎಲ್ಲ ಫ್ಲಿಪ್ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಗೋಲ್ಡನ್ ಕಲರ್ ಬರ್ತಾಯಿದೆ. ಎರಡೂ ಕಡೆ ಚೆನ್ನಾಗಿ ಕೆಂಪಗಾಗಿದ್ದಾದಮೇಲೆ, ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ಇದನ್ನು ತೆಗೆದು ಸಕ್ಕರೆ ಪಾಕ ಮಾಡಿ ಇಟ್ಕೊಂಡಿದ್ವಲ್ಲ, ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳೋಣ. ಸಕ್ಕರೆ ಪಾಕ ಕೂಡ ತುಂಬ ತಣ್ಣಗಾಗಕ್ಕೆ ಬಿಡಬೇಡಿ, ಸ್ವಲ್ಪ ಬೆಚ್ಚಗಿರುವಾಗಲೇ ಇದನ್ನು ಹಾಕ್ಕೊಳ್ಳಿ. ಎಣ್ಣೆಯಿಂದ ತೆಗೆದು ಡೈರೆಕ್ಟ್ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ರೌಂಡ್ ಒಂದು 4ರಿಂದ 5 chandrakala ತೆಗೆದು ಎಣ್ಣೆಗೆ ಹಾಕಿದ್ದೀನಿ. ಮತ್ತು ಎಣ್ಣೆಯಿಂದ ತೆಗೆದಿರೋದನ್ನು ಸಕ್ಕರೆ ಪಾಕಕ್ಕೆ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಮೇಲೆ ಕೆಳಗಡೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅದೊಂದು 5-6 ನಿಮಿಷ ಅದರೊಳಗಡೆ ಇದ್ದರೆ ಸಾಕು, ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಸಕ್ಕರೆ ಪಾಕನ. ನಾವು ಸಕ್ಕರೆ ಪಾಕ ಕೂಡ ತುಂಬ ಗಟ್ಟಿಯಾಗಿ ಮಾಡ್ಕೊಂಡಿಲ್ವಲ್ಲ, ಹಾಗಾಗಿ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. 5-6 ನಿಮಿಷ ಆದಮೇಲೆ ಸಕ್ಕರೆ ಪಾಕದಿಂದ ಹೊರಗಡೆ ತೆಗಿತಾ ಇದ್ದೀನಿ. ಒಂದು ರೌಂಡ್ ರೆಡಿ ಆಗಿದೆ. ಈಗ ಇಷ್ಟು ಚೆನ್ನಾಗಿ ಕಾಣಿಸ್ತದಲ್ವಾ, ಡೆಲಿಷಿಯಸ್ ಕಲರ್ ಬಂದಿದೆ. ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡಿರೋದ್ರಿಂದ ಒಂಥರ ಯೆಲ್ಲೋ ಕಲರು, ಆ ಗೋಲ್ಡನ್ ಕಲರ್ ಎರಡು ಮಿಕ್ಸ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಮ್ಮಿ ಡೆಲಿಷಿಯಸ್ ಆಗಿರುವಂತಹ chandrakala ರೆಡಿಯಾಗಿದೆ. ಈಗ ಇನ್ನೊಂದು ರೌಂಡ್ ಎಣ್ಣೆಗೆ ಹಾಕಿದ್ನಲ್ಲ, ಅದನ್ನು ಕೂಡ ತೆಗೆದು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ನಿಮಿಷ ಸಕ್ಕರೆ ಪಾಕದಲ್ಲಿ ಇದ್ದರೆ ಸಾಕು, ಅದೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ಜಿಲೇಬಿನ ಹೇಗೆ ಸಕ್ಕರೆ ಪಾಕದಲ್ಲಿ ಹಾಕ್ಕೊಂಡಾಗ ಒಂದು 4-5 ನಿಮಿಷ ಇಟ್ಟಿರ್ತೀವಿ, ಸೇಮ್ ಅದೇ ಥರ ಆಲ್ಮೋಸ್ಟ್ ಅದೇ ಕನ್ಸಿಸ್ಟೆನ್ಸಿ ಕೂಡ ಇರಬೇಕು ಪಾಕ ತುಂಬ. ಸೇಮ್ ಅದೇ ರೀತಿ ಎಲ್ಲ chandrakala ಕೂಡ ಎಣ್ಣೆಗೆ ಹಾಕ್ಕೊಂಡು ಎಣ್ಣೆಯಿಂದ ತೆಗೆದು ಸಕ್ಕರೆ ಪಾಕದಲ್ಲಿ ಹಾಕ್ಕೊಂಡಿದ್ದೆ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ ನೋಡಿ.
ಗೊತ್ತಾಗ್ತದಲ್ಲ ಎಷ್ಟು ಡೆಲಿಷಿಯಸ್ ಆಗಿ ಕಾಣಿಸ್ತದೆ. ಇದ್ರ ಮೇಲೆ ಒಂದು ಸ್ವಲ್ಪ ಉದ್ದುದ್ದ ಹೆಚ್ಚಿರೋ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೊಳ್ತಾ ಇದ್ದೀನಿ, ಗಾರ್ನಿಷ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುವಂತಹ, ತುಂಬ ರಸಭರಿತವಾಗಿರುವಂತಹ chandrakala ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಮತ್ತು ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.